ಶ್ರೀಕಾಂತ್, ನನಗಿನ್ನು ಕಾಯಕ್ಕಾಗಲ್ಲ. ಇನ್ನು ಎಷ್ಟು ದಿನ? ನಮ್ಮದು ಮದುವೆ ವಿಚಾರ ಮಾತಾಡ್ತಾನೆ ಇಲ್ಲ, ನಮ್ಮ ವಿಚಾರ ಮಾತಾಡು.
ತಡಿಯ, ಎಲ್ಲರೂ ನೋಡು ಖುಷಿಯಿಂದ ಈಗ ನಮ್ಮ ತಂಗಿ ಮದುವೆ ಐತಿ ಅಂತೇಳಿ ಎಲ್ಲರೂ ಓಡಾಡಿ ಎಲ್ಲ ಖುಷಿಯಿಂದ ಅದಾರ. ಈಗ ನಾನು ನನ್ನ ಮದುವೆ ಇದು ಇದನ್ನು ನಮ್ಮಿಬ್ಬರು ವಿಚಾರ ಹೇಳಿದ್ನಿ ಅಂದ್ರೆ ಸುಮ್ಮನೆ ಅದು ಸರಿ ಅನ್ಸಂಗಿಲ್ಲ ಅಂತ. ಇದು ಮದುವೆ ಮುಗಿಲಿ, ಮುಗಿದ ತಕ್ಷಣ ನಾನು ಹೇಳ್ತೇನಂತ.
ನೀನು ಆಮೇಲೆ ಹೇಳ್ತೀಯ ನೋಡು. ದಿನ ದಿನಕ್ಕೆ ದಿನ ದಿನಕ್ಕೆ ಈ ಹೊಟ್ಟೆ ಮುಂದೆ ಬರೋದು ನಿಲ್ತಾ ಇದೆಯಾ ನೋಡು ಸ್ವಲ್ಪ. ನಾನು ಎಷ್ಟು ದಿನ ಅಂತ ಈ ಹೊಟ್ಟೆನ ಮುಚ್ಚಿಟ್ಕೊಳ್ಳಿ ಹೇಳು ನೋಡೋಣ.
ನನ್ನಿಂದ ತಪ್ಪಾಗ್ಬಿಟ್ಟೈತಿ, ಏನು ಮಾಡೋದು? ಆಯಿತು, ಹೇಳ್ತೀನಿ. ಇದಟ್ಟು ಮದುವೆ ಮುಗಿದ ತಕ್ಷಣ ಹೇಳ್ತೀನಂತ ನಮ್ಮ ಮನ್ಯಾಗ. ಅಲ್ಲಿವರೆಗೂ ಒಂದು ಸ್ವಲ್ಪ ತಾಳ್ಮೆಯಿಂದ ಇರು.
ನಾನು ಹಿಂಗಿದ್ದೀನಂತ ನಮ್ಮ ತಾಯಿನೂ ನನ್ನ ಮನೆ ಬಿಟ್ಟು ಆಚೆ ಹಾಕ್ಬಿಟ್ಲು. ಇವಾಗ ನೀನು ಬಿಟ್ಟರೆ ನನ್ಗೆ ಯಾರ ಗತಿ ಹೇಳಿ ನೋಡೋಣ.
ನಾನು ಅವತ್ತು ತಪ್ಪು ಮಾಡಿಬಿಟ್ಟು ಎಷ್ಟೆಲ್ಲ ಅನುಭವಿಸ್ಬೇಕಾಗೈತಿ.
ಏನು ಯೋಚನೆ ಮಾಡ್ತಾ ಇದೀಯಾ? ನನಗೆ ಯಾರು ದಿಕ್ಕು? ನಿಮ್ಮ ಮನೇಲಿ ನೋಡಿದರೆ ನಾನು ಒಪ್ಕೊಳೋ ಥರ ಕಾಣಿಸ್ತಾ ಇಲ್ಲ. ಈಗಿನ ಸಿಚುವೇಶನ್ ನೋಡಿದರೆ ಆ ಥರ ನನಗೆ ಅನಿಸ್ತಾನೆ ಇಲ್ಲ. ನೋಡು, ನಿಮ್ಮ ಮನೇಲಿ ಎಲ್ಲರೂ ಒಂಥರ ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ ನನ್ನ ಹೆಂಗೆ ಒಪ್ಕೊಳ್ತಾರೆ ಹೇಳಿ ನೋಡೋಣ. ನನಗೆ ಯಾಕೋ ಡೌಟ್ ಇದೆ. ಏನಾದರೂ ಒಂದು ಮಾಡು, ಆದಷ್ಟು ಬೇಗ ಹೇಳು. ನಿಮ್ಮ ಮನೇಲಿ ಹುಡುಗಿ ಬೇರೆ ಹುಡುಕ್ತಾ ಇದ್ದಾರೆ. ನೀನೇನೋ ಮಾತು ಕೊಟ್ಟಿದ್ದೀಯಂತೆ, ನಾನು ಯಾವತ್ತೂ ಪ್ರೀತಿ ಮಾಡಲ್ಲ, ನೀವು ಹೇಳಿದ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟಿದ್ಯಂತೆ.
ಹೌದು, ನಾನು ಹೇಳಿದ್ದೀನಿ. ಆ ಥರ ಏನೂ ಆಗಲ್ಲ, ನೀನು ಬಿಟ್ಬಿಡು, ನಾ ಎಲ್ಲ ನಮ್ಮ ಮನೆಯವ್ರನ್ನ ಒಪ್ಪಿಸ್ತೀನಿ, ಆಯಿತಾ?
ಅಯ್ಯ, ಮುತ್ತ ಅಕ್ಕಾರ ಹೇಳೋದು ಬರೋಬ್ಬರಿ ಐತಿ. ಇವ್ರಿಬ್ರು ನಡುವೆ ಏನೇ ಐತಿ. ಇಲ್ಲಿ ಈಕಿ ಮುಂದೆ ಹೇಳ್ತಾನೆ ತಮ್ಮ, ನಾಳೆ ಹೆಣ್ಣು ನೋಡಕ್ ಹೋಗುದಂತೇಳಿ. ಅವಾಗ ಗೊತ್ತಾಗತ್ ನೋಡು, ಎಲ್ಲ ಬಟಾ ಬೈಲಾಗತ್ತ. ಶ್ರೀಕಾಂತು.
ಹಾಂ, ಹೇಳುವ.
ಯಪ್ಪ ಶ್ರೀಕಾಂತು, ನಾಳೆ ದಿವ್ಸ ಚಲೋ ಐತಿ. ಮತ್ತ ಆ ಒಂದು ಹುಡುಗಿ ನೋಡಿದ್ವಲ್ಲ ನಾವು ಅಂಕರು ಎಲ್ಲಾರು ನೋಡಿಯಪ್ಪ, ಫೋಟೋದಾಗ ಎಲ್ಲಾರು ನೋಡಿ ಒಪ್ಕೊಂಡಿವಿ. ನೀನೊಬ್ಬ ನೋಡಿ ಒಪ್ಕೊಂಡು ಒಂದೊಂದು ಬಾಕಿ ಐತಿ. ನಾಳೆ ಹೋಗಿ ಒಂದಿಟ್ಟು ನೋಡ್ಕೊಂಡ್ ಬಂದ್ಬಿಡು. ಹಾ.
ಅವ್ವ, ಅಷ್ಟೇನು ಅರ್ಜೆಂಟ್ ಐತಿ? ಈಗ ತಂಗಿ ಮದುವೆ ಐತಿ, ಈಗೆಲ್ಲ ಇದು ಬೇಕಾ?
ನಿಮ್ಮ ತಂಗಿ ಲಗ್ನ ಇನ್ನೂ 8 ದಿನ ಐತಿ, ಹೋಗಿ ನೋಡ್ಕೊಂಬಾ. ಹಾ, ಆಮೇಲೆ ಹೇಳ, ಇದು ಮುಗಿದ ಕೂಡೇನ ಇದನ್ನ ಬಾಸ್ಗೆ ಹಾಕೋ ಬಿಡುದಂತ. ಮನೆ ಅಂಕರು ನಾವೆಲ್ಲರೂ ಒಪ್ಕೊಂಡಿವಿ, ನೀನು ಒಪ್ಕೊಳೋದು ಅಟ್ಟ ಬಾಕಿ. ಹೋಗಿ ಅದೇನು ಅಲ್ಲೇ ಬಾಸ್ಗೆ ಹಾಕೊಂಡು ಬಂದ ಬಿಡುದಪ್ಪ. ಒಟ್ರು ಒಮ್ಮೆ ಹೋಗಿ.
ಯವ್ವ, ಈಗೆಲ್ಲ ಬೇಕಾ? ಅದ್ರ ಬೇರೆ ತಂಗಿದೆಲ್ಲ ಈಗ ಮದ್ವೆ ಮಾಡಿ ಖರ್ಚು ವೆಚ್ಚ ಇರ್ತೈತಿ. ನಂಗೆ ಅಷ್ಟಕ್ಕೂ ಇಷ್ಟು ಲಘು ಲಗ್ನ ಆಗಕ್ಕೆ ಮನ್ಸೂ ಇಲ್ವೇವ.
ಅಯ್ಯ, ಹಂಗಂದ್ರೆ ಹೆಂಗಪ್ಪ? ಮುದುಕಾದ್ಮೇಲೆ ಲಗ್ನ ಆಕಿನ? ಏ ತಂಗಿ, ಏನೈತ್ಲ ನಿನ್ನ ಹೆಸರು? ಹ್ಞೂ, ನಿಖಿತಾ. ಯವ್ವ, ನೀನಾರ ಇವನ್ನ ಫ್ರೆಂಡ್ ಅಂತ ಹೇಳ್ತಿ, ಹೇಳಿ ಒಂದಿಟ್ಟ ನೀನಾರ ತಿಳಿಸಿ. ಹಾ.
ಹಾಂ ಆಂಟಿ.
ಈ ಹುಡುಗಿ ಐತ್ಲ ನಿಖಿತಾವನ್ನ ಈಗಿನೂ ಕರ್ಕೊಂಡು ಹೋಗ. ಹಂಗ ರಾಧವ ಸರಿದಾರ, ನೀವು ನಾಲ್ಕು ಮಂದಿ ಹಾಕಿರಿ, ಹೋಗಿ ನೋಡ್ಕೊಂಬರ್ರಿ. ನೋಡ್ತಾ ಅಂತ ಅಮ್ಮ ಅಮ್ಮ ಬರೋದಾತಂದ್ರೆ ಬರ್ತಾ, ಇಲ್ಲ ಅಂದ್ರೆ ನೀವು ಆ ಸಂಬಂಧ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ರಿ. ಹಾ.
ಯವ್ವ, ಯವ್ವೇ, ನಾನು ಮಾತು ಕೇಳಿಲ್ಲ.
ಕೇಳಾಕ ಹೇಳಕ್ ಏನಿಲ್ಲಪ್ಪ. ಹಾ, ನಾಳೆ ಹೋಗೋದು ಫಿಕ್ಸ್ ಐತಿ, ಲಗುನ ತಯಾರಾಗ.
ಸುಮ್ಮನೆ ಇದ್ದಲ್ಲ, ನಾಳೆ ಹಂಗಾದ್ರೆ ನನ್ ಕರ್ಕೊಂಡು ಹೆಣ್ಣು ನೋಡಕ್ ಹೋಗ್ತೀಯಾ? ನನ್ನ ಪರಿಸ್ಥಿತಿ ಏನು? ನಿಮ್ಮ ಮಮ್ಮಿ ಹೇಳ್ತಿರ್ಬೇಕಾದ್ರೆ ಸುಮ್ಮನೆ ನಿಂತ್ಕೊಂಡಿದ್ಯಾ. ನೀ ಹಿಂಗೆ ನಾನು ಇವಳನ್ನ ಮದುವೆ ಆಗ್ತೀನಿ ಅಂತ ಹೇಳಕ್ಕಾಗ್ತಾ ಇಲ್ಲ ನಿನಗೆ? ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ವಾ ನಿನಗೆ? ನನಗೆ ಮೋಸ ಮಾಡಿ ಇನ್ನೊಂದು ಹುಡುಗಿನ ಮದುವೆ ಆಗ್ತೀಯಾ ನೀನು? ನಾನು ಸುಮ್ಮನೆ ಬಿಡಲ್ಲ ನಿನ್ನ.
ನಿಖಿತಾ ಕೂಲ್, ನೋಡಿಲ್ಲಿ, ನೀ ಅಷ್ಟೊಂದು ಎಕ್ಸೈಟ್ ಆಗಬೇಡ. ನಾ ಹೇಳ್ತಾ ಇದ್ದೀನಲ್ಲ, ನಾನು ನಿನ್ನ ಮೋಸ ಮಾಡಲ್ಲ.
ನೋಡ್ ಶ್ರೀಕಾಂತ್, ನೀನೇನಾದರೂ ನನಗೆ ಮೋಸ ಮಾಡಿಬಿಟ್ಟು ಇನ್ನೊಂದು ಮದುವೆ ಆಗಬೇಕು ಅಂತ ಏನಾದರೂ ನಿನ್ನ ಮನಸ್ಸಲ್ಲಿ ಇತ್ತಂದ್ರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ, ನಿಮ್ಮ ಮನೆಯವ್ರನ್ನೂ ಸುಮ್ಮನೆ ಬಿಡಲ್ಲ, ತಿಳ್ಕೊ. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮ ಮನೆಯವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನನಗೆ ಮೋಸ ಆಗಿದೆ ಅಂತ ಹೇಳ್ತೀನಿ.
ಅದೆಲ್ಲ ಯಾಕೆ ಮಾತಾಡ್ತಿ? ಹೇಳೇನಲ್ಲ, ಸುಮ್ಮನೆ ಟೆನ್ಷನ್ ಮಾಡ್ಕೋತಿ, ಆರಾಮಾಗಿರು, ಆ ಥರ ಏನೂ ಆಗಲ್ಲ.
ಇನ್ನೂ ಏನಾಗಬೇಕು? ಹಾಂ, ಇನ್ನೂ ಏನೇ ಆಗಬೇಕು ಹೇಳು. ನನಗೆ ಮೋಸ ಮಾಡ್ತಿರ್ಬೇಕಾದ್ರೆ ಇದೆಲ್ಲ ಅರ್ಥ ಆಗ್ಲಿಲ್ಲಲ್ಲ ನಿನಗೆ? ಹಾಂ, ಈ ನೋಡು, ಸರಿ ಇರಲ್ಲ. ನಿನ್ನೆ ನೆಚ್ಕೊಂಡು ಬಂದಿದ್ದೀನಿ, ನೀನೇನಾದರೂ ನನ್ನ ಮೋಸ ಮಾಡ್ತೀಯ ಅಂತ ಗೊತ್ತಾಗಬೇಕು. ಆವತ್ತಿದೆ ನಿನಗೆ ಮಾರಿ ಹಬ್ಬ. ಮೂರು ಲೋಕ ಒಂದು ಮಾಡ್ಬಿಡ್ತೀನಿ, ಹುಷಾರಿಂದ ಇರು, ಹೇಳ್ತೀನಿ ನೋಡು ನಾನು.
ನಿಖಿತಾ, ನನ್ನ ಮಾತು ಸ್ವಲ್ಪ ಕೇಳು, ಆ ಥರ ಏನಾಗಲ್ಲ ನಿಖಿತಾ.
ನೀನು ಹೇಳಲ್ಲ ಅನ್ಸುತ್ತೆ, ನಾನೇ ಹೋಗಿ ನಿಮ್ಮ ಮನೆಯವ್ರ ಹತ್ರ ಹೇಳ್ತೀನಿ ಅಷ್ಟೇ.
ನಿಖಿ, ನಿಖಿ ನಿಂತ್ಕೋ, ನಿಂತ್ಕೋ ನಿಖಿ, ನಾ ಎಲ್ಲ ಹೇಳ್ತೀನಿ, ನಿಂತ್ಕೋ ನಿಖಿ.
ನನಗೆ ಗೊತ್ತಿದೆ ನೀನೇನು ಹೇಳಲ್ಲ ಅಂತ, ನಾನೇ ಹೇಳ್ತೀನಿ ಬಿಡು. ನಮ್ಮ ಮನೆಯವ್ರು ಹೇಳಿದ್ರಂತ ನೀ ಏನಾದರೂ ಆ ಹುಡುಗಿ ನೋಡಕ್ಕೆ ಹೋದ್ರೆ ಅಷ್ಟೇ ನಿನ್ನ ಕತೆ. ಆದಷ್ಟು ಲಘುನ ನಮ್ಮಿಬ್ಬರು ವಿಚಾರ ನಿಮ್ಮ ಮನೇಲಿ ಹೇಳಬೇಕು. ನೀನು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಬೇಕು.
ಓ ಮೈ ಗಾಡ್, ಏನಾಯಿತು ನನ್ನಿಂದ? ಇಷ್ಟು ದೊಡ್ಡ ತಪ್ಪಾತಪ್ಪ ದೇವ್ರೇ, ಏನು ಮಾಡಲಿ? ಈ ಸಮಸ್ಯೆಯಿಂದ ಹೆಂಗೆ ಹೊರಬರಲಿ? ನಾನು ಅವತ್ತೇನಾದರೂ ಈ ತಪ್ಪು ಮಾಡದೇ ಇದ್ದರೆ ಇಷ್ಟೊಂದು ಅನುಭವಿಸ್ತಾನೆ ಇರಲಿಲ್ಲ ನಾನು. ಏನಾತು ನನ್ನಿಂದ? ಈ ಸಮಸ್ಯೆನ ಹೆಂಗೆ ಬಗೆಹರಿಸ್ಬೇಕು? ಹೆಂಗೆ ಮನ್ಯಾಗ ಹೇಳಿದ್ರೆ ಒಪ್ಕೋತಾರ? ಅಷ್ಟಕ್ಕೂ ಯಾವ ಮುಖ ಇಟ್ಕೊಂಡು ಹೇಳಿ? ಏನು ಮಾಡಲಿ ನಾನು?
ನಾನು ನಿಮ್ ಕೂಡ ಆಟ ಆಡಕ್ ಬರ್ಲಾ? ಅಯ್ಯೋ, ನೀ ನಮ್ಮೂರವಲ್ಲ, ನಾವ್ ಅಮ್ಮಿ ನೋಡೇ ಇಲ್ಲ. ಯಾರ್ ನೀನು? ಬ್ಯಾಡ ಬ್ಯಾಡ, ನಾವ್ ಅಷ್ಟ ಆಟ ಆಡ್ತೀವಿ, ನೀ ಬ್ಯಾಡ ಹೋಗು. ನೀ ಎಲ್ಲಿ ಹೋದೇನೋ ಏನ? ನಮ್ಮ ಮಮ್ಮಿ ಊರಿದು. ಹಾ, ಸೀರೆ ಮಾಡ್ತಾರಲ್ಲ, ಹಾ, ಅವ್ರ ಮಗ ನಾನು. ಸುಮಾ ಆಂಟಿ ಮಗ? ಅಯ್ಯೋ, ಅವ್ರ ಮಗನೇ ಇದ್ದಿದ್ದಿಲ್ಲಲ್ಲ. ನಮ್ಮ ಅಜ್ಜಿ ನಮ್ಮನ್ನ ಮದ್ವಿಗೆ ಅಂತ ಕರ್ಕೊಂಬಂದಾರ. ನನ್ನ ಫ್ರೆಂಡ್ಸ್ ಮಾಡ್ಕೊರ್ಯಾ? ಹೋಲ್ ಬಿಡು ಚಿಂತಿ, ಪಾಪ ಇಷ್ಟು ಕೇಳ್ಕೊಳಕತ್ತಾನ, ಅವ್ನ್ ಕರ್ಕೊಂಡು ಆಟ ಆಡೋಣ. ಸುಮಾ ಆಂಟಿ ನಮ್ಗೆ ಗೊತ್ತದ ಅಲ್ಲ. ಹ್ಮ್, ಮಮ್ಮಿ ಫ್ರೆಂಡ್ ಅಲ್ಲ ನೈಕಿ. ಅಯ್ಯ, ನಮ್ಮ ಮಮ್ಮಿ ನಿಮ್ಮ ಫ್ರೆಂಡಾ?
ನಮ್ಮ ಮಮ್ಮಿ ನಿಮ್ಮ ಮಮ್ಮಿ ಫ್ರೆಂಡ, ಹಂಗ ನಾವು ನೀವು ಫ್ರೆಂಡ್ ಆಗೋಣ ಆಯ್ತಾ? ಬರ್ರಿ ಆಟ ಆಡೋಣ ಬರ್ರಿ.
ಓ ಎಣ್ಣ ಬಾಯಿಲ್ಲೇ ಲಘು ಬಾರೋಯಪ್ಪ. ಏನ್ಲೇ ನಿನ್ನ ಮಾಜಿ ಹೆಂತಿದ್ಲಲ್ಲ ಸುಮ್ಮಕ್ಕ, ಹಾಂ ಆಕಿ ಮಗ ನೋಡು, ಅಂದ್ರ ಆಕಿ ಯಾಣೆ ಗಂಡನ ಮಗ ನೋಡು. ಏನು ಹೇಳಕತ್ತಿಲ್ಲ ನೀನು? ಹ್ಞೂ ಎನ್ನ ಸುಮ್ಮಕ್ಕನ ಮಗ ಅಂತ ನೋಡಿ ಅಣ್ಣ, ನಾನು ಒಂದು ಐಡಿಯಾ ಕೊಡ್ತೀನಿ, ಹಂಗತಿ ಮಾಡು. ನೋಡಿಲ್ಲ ನಿನ್ನ ಕೈ ಮುರಿದಿದ್ದಕ್ಕೂ ಕಾಲು ಮುರಿದಿದ್ದಕ್ಕೂ ಈ ಸತಿ ಮಾತ್ರ ಅವ್ರ ಕಡೆಯಿಂದ ಮಸ್ತ್ ವಸೂಲಿ ಮಾಡ್ಬೋದು, ಇದಕ್ಕೆಲ್ಲ ಶೇಡ್ ತೀರ್ಸ್ಕೋಬೋದು. ಏನು ಹೇಳಕತ್ತಿಲ್ಲ ನೀನು? ಅದ ಹೆಂಗ ಅಲ್ಲೇನ ಈ ಹುಡುಗನ ಎತ್ಕೊಂಡು ಹೋದ್ರ ಹಾಂ ಹೆಂಗಿರ್ತೈತಿ? ಸುಮ್ಮಕ್ಕ ಲಗ್ನಕ್ಕಂತ ಬಂದಾಳ ಈಗ ಮಲ್ಲಪ್ಪ ಮಾಸ್ತರ್ನ ಲಗ್ನಕ್ಕೆ. ಈ ಹುಡುಗನ ಕಿಡ್ನ್ಯಾಪ್ ಮಾಡ್ಬಿಡುದು, ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಹೋಗ್ಬಿಡುನು. ಹಿಂದೆಗಡೆ ನಮ್ಗೆ ಇಷ್ಟು ರೊಕ್ಕ ಕೊಟ್ರೆ ಈ ಹುಡುಗನ್ ಬಿಡ್ತೀನಿ ಅನ್ನೋದು. ಅದು ಹೆಂಗೈತಿ? ಹಾಂ, ಸುಮ್ಮಕ್ಕ ರೊಕ್ಕ ಕೊಡಬೇಕು. ಸುಮ್ಮಕ್ಕ ಕೊಡ್ಲಿಕ್ಕಂದ್ರೆ ಆಕೆ ಅಮ್ಮ ಅನಸ್ಕೊಂಡ ಅಲ್ಲ, ಸಕ್ಕು ಬಾಯಿ ಸತಿ ಸಕ್ಕು ಬಾಯಿ ಯಾಕೆ ಅದ್ರ ಕೊಡಬೇಕು. ಹೆಂಗೈತಿ ಅನ್ನ? ಇಲ್ಲೇ ನನ್ನ ಶಿಷ್ಯ ಆಗಿದ್ದಕ್ಕೂ ಸಾರ್ಥಕ ಆತ್ಲೆ. ಆತ್ನಲ್ಲಿ ಆಟ ಮಾಡೋಣ ಇಲ್ಲಿ. ಆದ್ರ ಅಲ್ಲಿ ಎರಡು ಹುಡುಗರು ನಿಂತಾವಲ್ಲ, ಮತ್ತು ಹಿಂದೆಗಡೆ ನಾ ಹುಡುಗರು ಹೇಳಿದ್ರ ನೀ ತಲೆ ಕೆಡಿಸ್ಕೋಬೇಡ, ಆ ಹುಡುಗರ್ನ ಹೆಂಗೆ ಕಳಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಇವನ್ನ ನಾನು ಕರ್ಕೊಂಬರ್ತೀನಿ. ಕರ್ಕೊಂಬಂದು ಅಲ್ಲಿ ನಮ್ದೈತಲ್ಲ ಅಡ್ಡದಾಗ ಇಟ್ಕೊಂಡು ನಾನು ಫೋನ್ ಹಚ್ಚಿ ಹಿಂದೆಗಡೆ ಕೇಳೋನು, ರೊಕ್ಕ ಕೊಡಬೇಕು ಜಕ್ಕಸ್ತ. ಆತಾತು, ಏನು ಮಾಡಿ ಕರ್ಕೊಂಬರ್ತೀನೋ ಕರ್ಕೊಂಬ. ಕೈಯಾಗ ನಯ್ಯ ಪೀಸ ಇದ್ದಿದ್ದಿಲ್ಲ, ಈ ಐಡಿಯಾ ಕೊಟ್ಟು ಬೇಸ್ ಮಾಡಿದ್ ನೋಡ್ಲಿ, ಆಟ ಮಾಡ. ಏನ್ ನೀ ನಮ್ಮ ಸುಮ್ಮಕ್ಕನ ಮಗ ಅಲ್ಲ?
ಹ್ಞೂನ್ರಿ ಅಂಕಲ್, ನಮ್ಮ ಮಮ್ಮಿ ನಿಮಗ್ ಗೊತ್ತನ್ರಿ?
ಹ್ಞೂ, ನಿಮ್ಮ ಮಮ್ಮಿ ನನಗೆ ಗೊತ್ತು. ಇವ್ ಬಿಡು, ರೊಕ್ಕ ಕೊಡ್ತೀನಿ, ಹೋಗಿ ಒಂದು ಚೀಟ್ ತೊಗೊಂಬರ್ತೀರ? ಹಾಂ ನೋಡಿಲ್ಲ, ನಿಮ್ಗೆ ಎಕ್ಸ್ಟ್ರಾ ಕೊಡ್ತೀನಿ ರೊಕ್ಕನ. ಅಲ್ಲಿ ನಿಮ್ಗೆ ಏನು ಕುರ್ಕುರಿ ಬೇಕಾ ಅದು ತಿನ್ಬರ್ರಿ. ಹಾಂ, ಲಗುನ ಓಡಿ ಹೋಗಿ ತರ್ಬೇಕು.
ಏ ಅವ್ವ ಬೈತಾಳ ಬ್ಯಾಡಿ ಅಣ್ಣ.
ಏ ನಿಮ್ಮವ್ ಇನ್ನೇ ಹೊಲಕ್ಕೆ ಹೋದ್ಲು, ಆಕೆ ಯಾವ ನೋಡಕ್ ಬರ್ತಾಳ ನೋಡ್ಗ. ಇಬ್ಬರಿಗೂ ಒಂದೊಂದು ಹೋಗ್ಲಿಕ್ಕೆ ಕುರ್ಕುರೆ ಒಂದು ತೋರಿ, ಒಂದೊಂದು ಲೇಸ್ ತೋರಿ ಆತನ. ಹಾಂ, ಹಂಗ ಒಂದೊಂದು ಚುಮ್ಮರಿ ಉಂಡಿ ತೋರಿ.
ನೋಡಿ ಇಲ್ಲಿ ತಗೊಂಡು ಕೊಡಿಸ್ತಾರಂತ, ಹೋಗಿ ತೊಗೊಂಬರೋಣ ನಾನು ನೀನು. ಹ್ಮ್ ಹ್ಮ್ ತೊಗೊಂಬರ್ತೀವ್ರಿ.
ಇವ್ನ ರೊಕ್ಕ ತಗೋರಿ, ಲಗುನ ಹೋಗಿ ತರ್ಬೇಕಾ? ಹಾಂ.
ಪ್ರೀತು ಬಾ, ಅಂಗಡಿಗೆ ಹೋಗ್ಬರೋಣ. ಹ್ಮ್ ನಮ್ಮ ಮಮ್ಮಿ ಎಲ್ಲಿ ಹೋಗ್ಬೇಡ, ಇಲ್ಲೇ ಓಣ್ಯಾಗ ಆಟ ಆಡಂತ ಹೇಳ, ನಾ ಬರಂಗಿಲ್ಲಪ್ಪ, ನೀವು ಹೋರಿ. ಏ ಕುರ್ಕುರಿ ತಗೊಂಡ್ ಬರೋಣ ಬಾರ. ಬ್ಯಾಡ ಬ್ಯಾಡ, ಮನ್ಯಾಗ ನಮ್ಮ ಮಾಮ ಕುರ್ಕುರಿ ಎಲ್ಲ ತಂದು ಇಟ್ಟಾನ, ನಾನ್ ಮನ್ಯಾಗ ತಿಂತೀನಿ ಅಲ್ಲ, ನೀವು ಆಟ ಹೋರಿ. ಬಿಡು. ಏ ತಡಿ, ನಾನು ಬರ್ತೀನಿ. ಮನೆಗೆ ಹೋಗ್ತೀನಿ. ಇವರು ಆಟ ಆಡಕ ಬರಾಕತ್ತಿದ್ರಿ, ಅಂಕಲ್ ನೋಡಿದ್ರ ಅವ್ರ ಕೈಲಿ ಏನೋ ತರ್ಸಾಕ್ ಹೋದ ಹೋಗ್ತೀನಿ ಮನೆಗೆ.
ಏ ನಿಂದ್ರಲಿ ಹುಡುಗ.
ಏನ್ರಿ ಅಂಕಲ್?
ಅಂದಂಗ ನಿನ್ನ ಹೆಸರು ಏನ್ಲಿ?
ನನ್ನ ಹೆಸರು ಪ್ರೀತು ರೀ.
ಹೌದನ? ನಿಮ್ಮ ಮಮ್ಮಿ ಅವನು ಎದಕ್ಕ ಬಾ ಅನ್ನಕತ್ತಿಲ್ಲ ನೋಡು, ಪ್ರೀತನ ಬಾ ಅಂತೇಳಿ ಕರಿಯಾಕತ್ತಿಲ್ಲ ನೋಡು. ಎಲ್ಲಿಗೆ ಊರಿಗೆ ಹೋಗಿದ್ದಂಗ ಅದಾರ ನೋಡು, ಲಗ್ನ ಅರ್ಬಿ ತರಾಕ್ ಹೋಗಿದ್ದಂಗ ಅದಾರ ನೋಡು, ಬಾ ಅಂತಂದ್ರು ನೋಡು.
ನಮ್ಮ ಮಮ್ಮಿ ಎಲ್ಲಿ ನನ್ ಬಿಟ್ಟು ಹೋಗಂಗಿಲ್ಲ, ನಂಗೆ ಬಿಟ್ಟು ಹೋಗ್ಕಳ. ನಾ ಯಾರಿಗೂ ಕೂಡ ಬರಂಗಿಲ್ಲ. ನಮ್ಮ ಮಮ್ಮಿ ಮನ್ಯಾಗದ, ನೀವು ಸುಳ್ಳು ಹೇಳ್ತೀರಿ.
ನಮ್ಮ ಮಮ್ಮಿ ಹೇಳ, ಯಾರು ಕೂಡ ಹಂಗತಿ ಹೋಗ್ಬಾರ್ದು ಅಂತೇಳಿ.
ಆತ್ ಬಿಡು, ಇನ್ನೇನ್ ಮಾಡಕ್ಕಾಗತ್ತ? ನಮ್ಮನ್ನ ಸುಳ್ಳು ಅಂತ ಹೇಳಾಕತ್ತಾರ. ಅಲ್ಲೋ, ಇದೋ ಊರನ್ನಾರ ನಾವು. ಹಾ, ನಿಮ್ಮ ಮಮ್ಮಿನೇ ಹೇಳಿ ಕಳ್ಸ್ಯಾಳ, ನಮ್ಮ ಭಾಳ ಪರಿಚಯ ಅದ ನಿಮ್ಮ ಮಮ್ಮಿ. ಹಾ, ಬಾ ಹೋಗ್ಬರುನ್ ಬಾ, ನಾವ್ ಅಲ್ಲಿ ಕರ್ಕೊಂಡ್ ಬರ್ತೀವಿ ನಡಿಯುವ ಅಂತ ಹೇಳಿವಿ, ನಡಿ ಹೋಗುನು.
ಕರೇನಾ ಸುಳ್ಳ? ನಮ್ಮ ಮಮ್ಮಿ ಹೇಳ್ತಾಳ, ಚಾಕ್ಲೇಟ್ ಕೊಟ್ಟು ಮಕ್ಕಳನ್ನ ಕಳ್ತನ ಮಾಡ್ತಾರ ಅಂತೇಳಿ. ಹಿಂಗ ಸುಳ್ಳ ಪಳ್ಳ ಹೇಳಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರಂತ.
ಲೇ ಹುಡುಗ, ಇದೋ ಊರನ್ನಾರ್ಲೇ ನಾವು. ಬಾ ಬಾ, ನಿಮ್ಮ ಮಮ್ಮಿ ನಮ್ಗೆ ಹೇಳ್ಯಾಳ ಬಾ. ಆಯ್ತು ಬಿಡಪ್ಪ. ಹಾ, ನಮ್ ಕೂಡ ಬರ್ಲಿಕ್ಕಂದ್ರೆ ಏನಾತು? ಹಿಂಗ ಸೀದಾ ಹೋಗು, ಬಸ್ ಸ್ಟ್ಯಾಂಡ್ ಸಿಗ್ತತಿ. ಹಾ, ನಿಮ್ಮ ಮಮ್ಮಿ ನಿಂತ ಹೋಗು. ಹುಡುಗಂಕ್ರು ಹೋದ, ನಮ್ಮ ಹುಡುಗರಿಗೆ ಫೋನ್ ಹಚ್ಚಿಬಿಡ್ತೀನಿ. ಹಾ, ಹೆಂಗೈತಿ? ರೊಕ್ಕ ಜನ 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 ಸುರಿತಾವ. ನನಗೆ ಎಷ್ಟು ಅನ್ಯಾಯ ಮಾಡಿದ್ರು ಈಗ ಐತಿ ನೋಡಿ. ಹಾ, ಬಗ್ನಿಗೆ ಊಟ ಇಡ್ತೀನಿ. ಹಾ, 10 ಲಕ್ಷ ಅಲ್ಲ, 15 ಲಕ್ಷ ಇಸ್ಕೊಂತೀನಿ. ಅವ್ರು ಕೊಡಬೇಕು. ಏನ್ ನಾ ಕೊಡಬೇಕು? ಕೊಡ್ಲಿಕ್ಕಂದ್ರನ ಬಾಳೆ ಮೂರ ಬಟ್ಟೆ ಆಗತ್ತ ಸುಮ್ಮಕ್ಕಂದು. ಮತ್ತು ಅವ ಆಕಿ ಗಂಡ ಈಕಿನ್ನ ನಂಬಿ ಹುಡುಗನ್ ಕಳ್ಸ್ಯಾನ. ನಾಳೆ ಹುಡುಗನ ಹೊಳ್ ಕರ್ಕೊಂಡು ಹೋಗ್ಲಿಕ್ಕಂದ್ರ ಬಿಟ್ಟಾನ ನಾವ. ನಡಿಯನ್ನ. ಈಗ ಅದೃಷ್ಟ ನಮ್ದೈತಿ, ರಾಜಿ ಹೋಗ ನಮ್ದ, ನಡಿ.